Welcome to Manusamvit YouTube channel. ಇಂದು ನಾವು ಏಳನೇ ತರಗತಿಯ ಗಣಿತ ಭಾಗ ಎರಡರ ಸಂಪೂರ್ಣ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈಗ ಒಂದನೇ ಪಾಠ, ಎರಡನೇ ಇದರಲ್ಲಿ ಅಂದರೆ ಏಳನೇ ಪಾಠ ಪರಿಣಾಮಗಳ ಹೋಲಿಕೆ, ಈ ಪಾಠದ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನು ಕುರಿತು ನೋಡೋಣ. ಒಂದೊಂದಾಗಿ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ, ಹಾಗೆ ಅದನ್ನು ಬರೆದುಕೊಳ್ಳಿ. ಅವುಗಳನ್ನು ಪ್ರಶ್ನೆಗಳನ್ನು ಬರೆದುಕೊಂಡ ನಂತರ ಆನ್ಸರ್ಗಳನ್ನು ಬರೆದುಕೊಳ್ಳಿ. ಯಾಕಂದರೆ ಕಂಟಿನ್ಯೂ ಆಗಿ ಅದನ್ನೇ ಹೇಳ್ತಾ ಹೇಳ್ತಾ ಹೋಗೋದು ಒಂಥರ ಕೇಳೋರಿಗೂ ಇರಿಟೇಟ್ ಅನಿಸುತ್ತೆ. ಆದ ಕಾರಣ ಈ ಎಲ್ ಬಿ ಎ ಪ್ರಶ್ನೆಗಳು ಕೇವಲ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ ಹಾಗೆ G P S T R ಹಾಗೂ ರೈಲ್ವೆ ಎಕ್ಸಾಮ್ಗಳನ್ನು ಬರೆಯುವಂಥ ಅಭ್ಯರ್ಥಿಗಳಿಗೂ ಕೂಡ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಆದ ಕಾರಣ ಅವರು ಕೂಡ ಈ ವಿಡಿಯೋವನ್ನು ನೋಡಿ ಅವುಗಳನ್ನು ನೋಟ್ಸ್ ಮಾಡ್ಕೋಬೋದು. ನೋಡಿ, ಇವೆಲ್ಲ ಮೊದಲನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿವೆ. ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಕೀ ಉತ್ತರಗಳು ಇಲ್ಲಿವೆ. ಕೀ ಉತ್ತರಗಳು ಇಲ್ಲಿವೆ. ಅವುಗಳನ್ನ ಕೀ ಉತ್ತರಗಳನ್ನು ನೀವು ಏನು ಮಾಡ್ಬೋದು, ನೋಡ್ಕೋತಾ ನೋಡ್ಕೋತಾ ಹೋಗಿ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಅವನನ್ನು ನೀವು ಕ್ವಶನ್ ಬರ್ಕೊಂಡು ಟಿಕ್ಕಾರು ಮಾಡ್ಕೊಳ್ಳಿ, ಇಲ್ಲಪ್ಪ ಅಂದರೆ ನೀವೇನು ಮಾಡ್ಬೋದು, ಅವ್ನು ಬಿಡಿಸ್ಬೋದು. ಯಾಕೆ ಮೆಂಟಲ್ ಎಬಿಲಿಟಿ ಒಳಗೆ ಈ ಏಳನೇ ಥರ ಕ್ವಶನ್ಗಳು ಸಾಕಷ್ಟು ಬಂದಿವೆ. ಎಲ್ಲ ಎಕ್ಸಾಮ್ಗಳ ಮೆಂಟಲ್ ಎಬಿಲಿಟಿ ಮೆಂಟಲ್ ಎಬಿಲಿಟಿ ಒಳಗೂ ಇವೆಲ್ಲ ಬರುತ್ತವೆ, ಕೆ ಸೆಟ್ ಎಕ್ಸಾಮ್ದಲ್ಲಿ ಬರುತ್ತವೆ. ಆದ ಕಾರಣ ನೀವು ಸರಿಯಾಗಿ ಅವುಗಳನ್ನ ನೋಟ್ ಮಾಡಿಕೊಂಡ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ ಆಗುತ್ತೆ. ನಿಮಗೆ ಅವುಗಳನ್ನ ಏಳನೇ ತರಗತಿಯ ಸಂಬಂಧಪಟ್ಟಂಥ ಈ ಲೆಕ್ಕಗಳನ್ನ ಹೇಗೆ ಬಿಡಿಸೋದು ಅನ್ನೋದರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆದರೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಾನು ಪ್ರತಿ ಒಂದೊಂದು ಪಾಠದ್ದನ್ನು ಪ್ರಶ್ನೋತ್ತರಗಳನ್ನು ಬಿಡಿ ಬಿಡಿಸಿ ಬಿಡಿ ಬಿಡಿಸಿ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಬನ್ನಿ, ಎಂಟನೇ ಪಾಠ ಅಂದರೆ ಎರಡನೇ ಪಾಠ, ಎರಡನೇ ಸೆಮಿಸ್ಟರ್ ಎರಡನೇ ಪಾಠ ಭಾಗಲಬ್ಧ ಸಂಖ್ಯೆಗಳು. ಅಂದರೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಭಾಗ ಎರಡು ಅಂದರೆ ಸೆಮಿಸ್ಟರ್ ಟೂನ ಸಂಪೂರ್ಣ ಪಾಠಗಳು ಕೂಡ ಇದರಲ್ಲಿ ಏನಾಗ್ಯಾವಪ್ಪ ಅಂದ್ರೆ ಅಡಕಾಗಿದ್ದಾವ, ಅಂದರೆ ಒಳಗೊಂಡಿದೆ. ಅಂದರೆ ಮತ್ತೊಂದು ವಿಡಿಯೋ ಮಗದೊಂದು ವಿಡಿಯೋ ನೋಡುವಂಥ ಅಗತ್ಯ ಇಲ್ಲ. ಇದೊಂದೇ ವಿಡಿಯೋದಲ್ಲಿ ಎಲ್ಲವೂ ಕೂಡ ಏನಾಗಿದೆ, ಇನ್ವಾಲ್ವ್ ಆಗಿದೆ. ನೋಡ್ಕೊಳ್ಳಿ, ಆ ಪ್ರಶ್ನೆಗಳನ್ನು ಹಾಗೆ ನೋಡ್ತಾ ನೋಡ್ತಾ ಸಾಗಿ ಅವುಗಳನ್ನ ಬರೆದುಕೊಳ್ಳಿ.
ನೋಡ್ರಿ, ಚಿಹ್ನೆಗಳನ್ನು ಬಳಸಿ ಅಂದರೆ ಬಿಟ್ಟ ಸ್ಥಳ ಚಿಕ್ಕದು ದೊಡ್ಡದು ಸಮ, ಈ ಚಿಹ್ನೆಗಳನ್ನು ಬಳಸಿ ಯಾವ್ದು ಚಿಕ್ಕದು ಯಾವ್ದು ದೊಡ್ಡದು ಅನ್ನೋದನ್ನು ಫೈಂಡ್ ಔಟ್ ಮಾಡಬೇಕು. ಸೂಕ್ತ ಪೂರ್ಣಾಂಕದಿಂದ ಬಿಟ್ಟ ಸ್ಥಳವನ್ನು ತುಂಬಿ. ನೋಡಿ, ಕೆಳಗಿನ ಆದರ್ಶ ರೂಪದಲ್ಲಿ ಬರೆಯಿರಿ ಅಂದ್ರೆ ನಾವು ಆದರ್ಶ ರೂಪದಲ್ಲಿ ಬರೆಯೋದು. ಸೂಚನೆಗಳನ್ನು ಕೆಳಗಿನಗಳನ್ನು ಬಿಡಿಸಿ, ಸೂಚನೆಯಂತೆ ಕೆಳಗಿನಗಳನ್ನು ಏನು ಮಾಡಬೇಕು, ಈ ಲೆಕ್ಕಗಳನ್ನು ನಾವು ಏನು ಮಾಡಬೇಕು, ಬಿಡಿಸಬೇಕಾಗುತ್ತೆ. ಬನ್ನಿ ಈಗ ಈ ಪಾಠದ ಭಾಗಲಬ್ಧ ಸಂಖ್ಯೆಗಳ ಪಾಠದ ಉತ್ತರಗಳನ್ನು ನೋಡೋಣ. ನೋಡಿ, ಕೀ ಉತ್ತರಗಳು. ಈ ಪ್ರತಿಯೊಂದು ಕೀ ಆನ್ಸರ್ಗಳನ್ನ ನೀವು ಏನು ಮಾಡ್ರಪ್ಪ ಅಂದ್ರೆ ಸರಿಯಾಗಿ ಬರೆದುಕೊಳ್ಳಿ, ನೋಡ್ಕೋತ ಹೋಗಿ. ಹಾಗೆ ಈ ವಿಡಿಯೋ ಅಥವಾ ಈ ವಿಷಯ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೆ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೇನು ನಷ್ಟ ಇಲ್ಲ. ಅಂದರೆ ಸಬ್ಸ್ಕ್ರೈಬ್ ಮಾಡಿದರೆ, ಅದನ್ನು ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ಅಂದರೆ ನಾವು ಈ ವಿಡಿಯೋಗಳನ್ನು ನಿಮ್ಮ ತರಗತಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಹಾಗೂ ಇಂಥ ವಿಡಿಯೋಗಳನ್ನ ಬಿಟ್ಟಾಗ ಯಾರಿಗೆ ಅವಶ್ಯ ಐತೋ ಆ ನೋ ನೋಟಿಫಿಕೇಷನ್ ಬಂದಾಗ ನೀವು ಅದನ್ನು ಓಪನ್ ಮಾಡಿ ನೋಡ್ಬೋದು. ಮತ್ತೆ ಸರ್ಚ್ ಮಾಡುವ ಅಗತ್ಯ ಬೀಳಂಗಿಲ್ಲ. ಓಪನ್ ಮಾಡಿ ನೋಡಿದರೆ ನಿಮಗೆ ವಿಷಯ ಸಿಗುತ್ತೆ. ಸುತ್ತಳತೆ ಮತ್ತು ವಿಸ್ತೀರ್ಣ, ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಆ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇದ್ರ ಮೇಲೂ ಮೆಂಟಲ್ ಎಬಿಲಿಟಿಗೆ ಜಾಸ್ತಿ ಕ್ವಶನ್ಗಳು ಬೀಳುತ್ತವೆ. ಯಾಕಂದ್ರೆ ನಾವು ಆರರಂತರ ಹತ್ತನೇ ತರಗತಿವರೆಗಿನ ಗಣಿತ ಸಿಲೆಬಸ್ನಲ್ಲಿ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಬರುತ್ತವೆ, ಗಣಿತಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳು ಬರುತ್ತವೆ. ಆದ ಕಾರಣ ನೀವು ಯಾವನ್ನೂ ಅಲ್ಲಗಳಿ ಬಿಟ್ರಿ. ಏಳನೇ ತರಗತಿಯ ವಿದ್ಯಾರ್ಥಿಗಳು ಇವುಗಳನ್ನ ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಮಾಡಿಕೊಂಡು ಅಡ್ವಾನ್ಸ್ ರೆಡಿಯಾಗಿರಿ. ಇನ್ನೂ ದೀಪಾವಳಿ ತನಕ ರಜೆ ಇದೆ, ಅಡ್ವಾನ್ಸ್ ಆಗಿ ರೆಡಿಯಾಗಿರಿ. ಎರಡನೇ ಸೆಮ್ ಸ್ಟಾರ್ಟ್ ಆಗೋಕೆ ನಿಮ್ಮ ಶಾಲೆಯೊಳಗೆ ಲೆಕ್ಕಗಳನ್ನು ಬಿಡ್ಸೋಕೆ ಶುರು ಮಾಡಿದ್ರಪ್ಪ ಅಂದ್ರೆ ಅದೊಂದು ಇದೊಂದು ಎರಡು ಸರಿ ಅವರಿಗೆ ನಿಮಗೇನಾಗುತ್ತೆ, ಪರ್ಫೆಕ್ಟ್ ಆಗುತ್ತಾ ಸಾಗುತ್ತೆ ವಿದ್ಯಾರ್ಥಿಗಳೇ. ನೋಡ್ಕೊಳ್ಳಿ, ಬರ್ದ್ಕೊಳ್ಳಿ, ಪ್ರಶ್ನೆಗಳನ್ನು ನೋಡಿ ಅವುಗಳನ್ನ ಬರೆದುಕೊಳ್ತಾ ಸಾಗಿ.
ಸುತ್ತಳತೆ ಮತ್ತು ವಿಸ್ತೀರ್ಣದ ಕೀ ಆನ್ಸರ್ಗಳು, ಕೀ ಆನ್ಸರ್ ನೋಡಿ, ಒಂದೊಂದೇ ಒಂದೊಂದೇ ಆದಂಥ ಆನ್ಸರ್ಗಳನ್ನ ಒಳಗೊಂಡಿರ್ತವೆ. ಆ ಕೀ ಆನ್ಸರ್ಗಳನ್ನ ನೀವೇನು ಮಾಡ್ಬೋದು, ಬರೆದುಕೋಬೇಕು ಅಥವಾ ಟಿಕ್ ಮಾಡ್ಕೋಬೋದು. ಪ್ರಶ್ನೆಗಳನ್ನು ಬರೆದುಕೊಂಡು ಟಿಕ್ ಮಾಡ್ಕೋಬೋದು. ಇದನ್ನೇ ನಾವು ನೇರವಾಗಿ ಬಿಡಿಸ್ಕೋತಾ ನೋಡ್ಕೋತಾ ಹೋಗ್ತೀವಪ್ಪ ಅಂದ್ರೆ ನಿಮ್ಗೆ ಏನಾಗುತ್ತೆ, ಪದೇ ಪದೇ ಯಾವಾಗ ನಿಮ್ಗೆ ಅವಶ್ಯಕತೆ ಇರುತ್ತೋ ಅವಾಗ ಈ ವಿಡಿಯೋ ನೋಡಬೇಕಾಗುತ್ತೆ. ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಕಂಪ್ಲೀಟಾಗಿ ನೋಡಿ, ಪಾಸ್ ಮಾಡದೆ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಯಾಕಂದರೆ ಯಾವುದೋ ಒಂದು ಲೆಕ್ಕನ ಸರಿಸಿ ಸರಿಸಿ ನೋಡ್ತೀನಿ ಅಂತ ಅನ್ಕೋಬೇಡಿ. ಇಲ್ಲಿ ಬರುವಂಥ ಎಲ್ಲ ವಿಷಯಗಳು ಮೌಲ್ಯಯುತವಾಗಿರುತ್ತವೆ, ಮಹತ್ವದ್ದಾಗಿರುತ್ತೆ. ಆದ ಕಾರಣ ನೀವು ಪ್ರತಿಯೊಂದನ್ನು ಪಾಸ್ ಮಾಡದೆ ಮತ್ತು ಸ್ಕಿಪ್ ಮಾಡದೆ ಸರಿಯಾಗಿ ನೋಡ್ಕೋತಾ ಸಾಗಿ. ನೋಡಿ, ಕ್ಲಿಯರಾಗಿ ಬಿಡಿಸ್ಕೊಟ್ಟಾರ. ಹೊಳ್ಳಿ ಲೈನಿಂಗ್ ಹಾಕಲಾಗಿದೆ ಪ್ರತಿಯೊಂದು ಲೆಕ್ಕಕ್ಕೂ, ಅಂದರೆ ಕನ್ಫ್ಯೂಸ್ ಆಗಬಾರ್ದು ಅನ್ನುವಂಥ ಉದ್ದೇಶ. ನಾವು ಎಕ್ಸಾಂಪಲ್ ಆಗಿ ಈಗ ಲೈನಿಂಗ್ ಹಾಕಿದರೆ ಸಿಸ್ಟಮ್ಟಿಕ್ ಆಗಿರುತ್ತೆ, ಸಿಸ್ಟಮ್ಟಿಕ್ ಆಗಿರುತ್ತೆ ಅಂದರೆ ನಮ್ಮ ಲೆಕ್ಕದ ಬಾರ್ಡರ್ ಸಿಗುತ್ತೆ, ಗಜಿ ಬಿಜಿ ಗಜಿ ಬಿಜಿ ಅನ್ಸಂಗಿಲ್ಲ. ಅವಾಗ ನಮಗೆ ಸಂಪೂರ್ಣವಾದಂಥ ಅಂಕಗಳು ದೊರೆಯುತ್ತವೆ. ಬನ್ನಿ ನೆಕ್ಸ್ಟ್ ಪಾಠಕ್ಕೆ ಹೋಗೋಣ. ಬೀಜೋಕ್ತಿಗಳು. ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. New type questions. ಈ ನ್ಯೂ ಟೈಪ್ ಕ್ವಶನ್ಗಳನ್ನು ನೀವು ನೋಡ್ತಾ ನೋಡ್ತಾ ಸಾಗೋದ್ರ ಜೊತೆಗೆ ಅವುಗಳನ್ನು ಬರೆದುಕೊಳ್ಳುತ್ತಾ ಸಾಗಿ. ಅವುಗಳನ್ನ ಬರೆದುಕೊಂಡ್ರೆ ಅವೇನಾಗುತ್ತೆ, ಶಾಶ್ವತವಾಗಿ ನೋಟ್ಸಾಗಿ ನಮ್ಮ ಹತ್ರ ಉಳಿಯುತ್ತೆ. ನೋಟ್ಸು ಶಾಶ್ವತವಾಗಿ ಉಳಿಯುತ್ತೆ. ಆಗ ನಮಗೆ ನೋಟ್ಸ್ ಉಳಿತಪ್ಪ ಅಂದ್ರೆ ಅವಾಗ ನೀವು ಪದೇ ಪದೇ ನೋಡುವಂಥ ಫೋನನ್ನು ಹಿಡಿಯುವಂಥ ಪ್ರಮೇಯ ಬೀಳೋಂಗಿಲ್ಲ. ಅವಾಗ ನಿಮ್ಮ ಮನೆಯಲ್ಲಿ ಕೂಡ ಏನು ಮಾಡೋಂಗಿಲ್ಲ, ಏ ಒಳ್ಳೊಳ್ಳೆ ಫೋನ್ ಹಿಡಿತಾನು ಅನ್ನುವಂಥ ಅಂದು ನಿಮ್ಮನ್ನು ಬೈಯೋ ಅಗತ್ಯನೂ ಬರೋಂಗಿಲ್ಲ. ಅದಕ್ಕೆ ಒಮ್ಮೆ ಅವ್ರು ಕೊಟ್ಟಾಗ ನೀವು ಇಂಥ ವಿಷಯಗಳನ್ನ ಏನು ಮಾಡ್ಕೊರಿ, ನೋಟ್ಸ್ ಮಾಡ್ಕೊಳ್ರಿ. ಒಂದು ಬಿಟ್ಟು ಎರಡು ದಿನ ಆಗುತ್ತೆ ನಿಮಗೆ. ಆ ನೋಟ್ಸ್ ಮಾಡ್ಕೊಂಡ್ರೆ ಹೊಳ್ಳಿ ಫೋನ್ಗಳನ್ನ ಮುಟ್ಟುವಂಥ ಅಗತ್ಯನೂ ಕೂಡ ನಿಮಗೆ ಬರೋದಿಲ್ಲ. ಹಾಗೆ ಈ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಏನಾದ್ರು ಕನ್ಫ್ಯೂಸ್ ಅನಿಸಿದರೆ, ಗೊಂದಲಗಳು ಅನಿಸಿದರೆ, ನಾವು ನಾನು ಏನು ಮಾಡ್ತೀನಪ್ಪ ಅಂದ್ರೆ ಒಂದೊಂದಾಗಿ ಒಂದೊಂದಾಗಿ ಪಾಠಗಳನ್ನು ಬಿಡಿಸಿ ತಿಳಿಸ್ತಾ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಎಲ್ಲ ಪಾಠವನ್ನು ಒಮ್ಮೆ ಈಗ ಇದನ್ನು ತಿಳಿಸ್ತಾ ಹೋದರೆ ಭಾಳ ಟೈಮ್ ಹಿಡಿಯುತ್ತೆ. ಆದ ಕಾರಣ ಇವನ್ನ ಎಲ್ ಬಿ ಆಧಾರಿತ ಪ್ರಶ್ನೆಗಳನ್ನು ನೇರವಾಗಿ ಬಿಡ್ತಾ ಇದ್ದೀನಿ. ಹಾಗೆ ಇದನ್ನು ಬಿಟ್ಟ ನಂತರ ಪ್ರತಿ ಪಾಠವನ್ನು, ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನು ಅಂದರೆ ಪುಸ್ತಕಕ್ಕೆ ಸಂಬಂಧಪಟ್ಟಂಥವು, ಎಲ್ ಬಿ ಐಗೆ ಸಂಬಂಧಪಟ್ಟಂಥವಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂಥ ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನ ನಾನು ಏನು ಮಾಡ್ತೇನಪ್ಪ ಅಂದ್ರೆ ನನ್ನದೇ ಆದ ಕೈ ಬರಹದಲ್ಲಿ ನಿಮಗೆ ಬಿಡಿಸಿ ಎಕ್ಸ್ಪ್ಲೇನ್ ಮಾಡ್ತಾ ಅದನ್ನು ಏನು ಮಾಡ್ತೇನೆ, ಅಪ್ಲೋಡ್ ಮಾಡ್ತೇನೆ. ಇದನ್ನು ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಅಪ್ಲೋಡ್ ಮಾಡೋಕತ್ರೆ ಟೈಮು ತುಂಬ ಹಿಡಿಯುತ್ತೆ. ನೋಡ್ತಾ ಹೋಗಿ ನೋಡಿ, ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ಪ್ರಶ್ನೆ ಉತ್ತರಗಳು, ಮೂವತ್ತೈದು, ಮೂವತ್ತಾರು, ನೋಡಿರಿ ಮೂವತ್ತೇಳನೇದ್ದು ಎರಡು ಕಡೆ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ ಸರಿಯಾಗಿ. ಘಾತಗಳು ಮತ್ತು ಘಾತಾಂಕಗಳು, ಘಾತಗಳು ಹಾಗೂ ಘಾತಾಂಕಗಳು, ಇನ್ನು ಎರಡು ಪಾಠಗಳು ಅದಾವ. ಘಾತಗಳು ಘಾತಾಂಕಗಳು ಕೂಡ ನಮಗೆ ಪ್ರತಿ ಎಕ್ಸಾಮ್ಗಳಲ್ಲಿ ಯೂಸ್ಫುಲ್. ಇವುಗಳನ್ನ ನೋಡ್ಕೊಳ್ಳೇಬೇಕು, ನೋಟ್ಸ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ಇನ್ನೊಂದು ಪರೀಕ್ಷಾರ್ಥಿಗಳಲ್ಲಿ ಅಂದರೆ ಕಾಂಪಿಟೇಟಿವ್ ಎಕ್ಸಾಮನ್ನು ಎದುರಿಸಬೇಕು ಅನ್ನುವಂಥವ್ರು, ಎದುರಿಸುವಂಥವ್ರು ಪರೀಕ್ಷಾರ್ಥಿಗಳಲ್ಲಿ ಒಂದು ವಿಷಯ ಹಂಚ್ಕೊಳ್ಳಲು ಇಷ್ಟಪಡ್ತೇನೆ. ನೀವು ಇನ್ನು ಮುಂಬರುವ ಪ್ರತಿ ಪರೀಕ್ಷೆಯಲ್ಲಿಯೂ ಕೂಡ ಈ ಎಲ್ ಬಿ ಆಧಾರಿತ ಪ್ರಶ್ನೆಗಳನ್ನು ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಎತ್ಕೊಂಡಿರ್ತಾರೆ ಎಕ್ಸಾಮ್ಗಳಿಗೆ. ಆದ ಕಾರಣ ಇವುಗಳನ್ನ ನೀವು ಸರಿಯಾಗಿ ನೋಟ್ಸ್ ಮಾಡ್ಕೊಳ್ಳಿ. ಘಾತಾಂಕಗಳು ಈ ಪಾಠದ ಕೀ ಆನ್ಸರ್ಗಳು. ಇವುಗಳನ್ನ ಯಾಕಂದರೆ ಈ ಶಾಲೆಯಲ್ಲಿ ನಡೆಯುತ್ತಿರುವಂಥ ಪ್ರತಿಯೊಂದು ಪರೀಕ್ಷೆಗಳಲ್ಲಿಯೂ ಈ ಎಲ್ ಬಿ ಆಧಾರಿತ ಪ್ರಶ್ನೆ ಪತ್ರಿಕೆಗಳನ್ನು ನೀವೇನು ಮಾಡಿರಿ, ರೆಫರ್ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದರ ಆಧಾರದ ಮೇಲೆ ನಾವು ಈ ಪ್ರಶ್ನೆಗಳನ್ನ ಶಾಲೆಗಳಲ್ಲಿ ತೆಗಿತೀವಿ. ವಿದ್ಯಾರ್ಥಿಗಳು ನೀವು ಬರೆದಿರೋದು ನಿಮಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅವೇ ಪ್ರಶ್ನೆಯ ಪ್ರಶ್ನೆಗಳು ಬರ್ತಾವ, ಅದಕ್ಕೆ ನಾವು ಉತ್ತರವನ್ನು ಬರೆದಿರ್ತೀವಿ. ಆದ ಕಾರಣ ಇವು ಎಲ್ಲದಕ್ಕೂ ಯೂಸ್ಫುಲ್ಲೇ, ಯಾವ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. Competitive exam, railway exam, mental ability ಪ್ರತಿಯೊಂದರಲ್ಲಿಯೂ ಕೂಡ ಈ ಎಲ್ ಬಿ ಆಧಾರಿತ ಪ್ರಶ್ನೆಗಳೇ ಬರ್ತಾವು. ಮತ್ತು ನಿಮಗೆ ಬೇರೆ ತರಗತಿಯ ಮ್ಯಾಥ್ಸಿಗೆ ಸಂಬಂಧಪಟ್ಟಂಥವು, ಎಸ್ ಎಸ್ ಸಿಗೆ ಸಂಬಂಧಪಟ್ಟಂಥವು, ಮ್ಯಾಥ್ಸ್ ಸೈನ್ಸಿಗೆ ಸಂಬಂಧಪಟ್ಟಂಥವು, ಅಥವಾ ಇಂಗ್ಲೀಷು, ಕನ್ನಡ, ಹಿಂದಿಗೆ ಸಂಬಂಧಪಟ್ಟಂಥ ಈ ರೀತಿಯಾದಂಥ ಪ್ರಶ್ನೆಗಳು ಹಾಗೂ ಉತ್ತರಗಳು ನಿಮಗೆ ಅವಶ್ಯಕತೆ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಾನು ಸೌಂಡ್ ಸಿಕ್ಕಾಗ ನಾವು ಅವನ್ನ ಏನು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಈ ಹಿಂದೆ ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡಿದರು, ಏಳನೇ ತರಗತಿಯ ಭಾಗ ಎರಡನ್ನು ಏನು ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಕೇಳಿದರು. ಅದಕ್ಕೆ ಈಗ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ, ಬಳಸ್ಕೊರಿ. ಯಾಕಂದರೆ ನೀವು ನೋಡಿದಷ್ಟು ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ವ್ಯೂಸು ಜಾಸ್ತಿ ಬರಲಿಲ್ಲಪ್ಪ ಅಂದ್ರೆ ಏನು ಬಿಡಪ್ಪ ಸುಮ್ಮನೆ ಅಂತಾರು, ನೋಡೋದಿಲ್ಲ ಅಂತೇಳಿ ಅನಿಸಿ ಬೇರೆ ಕಡೆ ವಿಚಾರಗಳು ಹೋಗ್ತಾವ. ಅದಕ್ಕೆ ನಾವು ಇದರಲ್ಲಿನ ಇನ್ನೂ ಹೆಚ್ಚಿನ ವಿಷಯಗಳನ್ನ ನಿಮಗಾಗಿ ನಾವು ತಿಳಿಸ್ತಾ ಅಪ್ಲೋಡ್ ಮಾಡಬೇಕು. ಆ ಕಾರಣ ನೀವು ಏನು ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಹಾಯ ಸಹಕಾರ ಇದ್ದರೆ, ನಿಮ್ಮ ಪ್ರೋತ್ಸಾಹ ಇದ್ದರೆ ನಾವು ಪ್ರತಿಯೊಂದು ಪಾಠದ ಪ್ರತಿಯೊಂದು ಪ್ರಶ್ನೆಗಳನ್ನು ಕೂಡ ಬಿಡಿಸಿ ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಅದನ್ನು ನಾವೇನು ಮಾಡ್ತೀವಿ, ವಿಡಿಯೋವನ್ನು ಮಾಡ್ತೀವಿ. ಹಾಗೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು ಇದ್ದರೂ ಕೂಡ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸಮಮಿತಿ ನೋಡ್ರಿ, ಸಮಮಿತಿಗೆ ಸಂಬಂಧಪಟ್ಟಂಥ ಕೀ ಆನ್ಸರ್ಗಳು. ಸಮಮಿತಿ ಅಂದರೆ ಒಂದು ವಸ್ತುವನ್ನು ಸಮನಾಗಿ ಎರಡು ಭಾಗವನ್ನು ಮಾಡೋದು, ಸಮನಾಗಿ ಎರಡು ಭಾಗವನ್ನು ಮಾಡೋದನ್ನು ಸಮಮಿತಿ ಅಂತಾರೆ. ನೋಡ್ಕೊಳ್ಳಿ, ಎಲ್ಲ ಪ್ರಶ್ನೆಗಳು ನೋಡ್ಕೊಳ್ಳಿ, ಸರಿಯಾಗಿ ನೋಡಿ. ನೋಡಿ ಡಯಾಗ್ರಾಮ್ಗಳು ನೋಡಿರಿ, ಎಷ್ಟು ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪ್ರಶ್ನೆಗಳು ಮುಗಿದು ಇನ್ನು ಘನಾಕೃತಿಯ ಆನ್ಸರ್ಗಳು. ಇದು ಕೊನೆಯ ಪಾಠ, ಇದು ಎರಡನೇ ಸೆಮಿಸ್ಟರ್ನ ಕೊನೆಯ ಅಧ್ಯಾಯ, ಲಾಸ್ಟ್ ಲೆಸನ್, ಘನಾಕೃತಿಗಳು. ನೋಡಿ, ಯಾಕಪ್ಪ ಇದನ್ನು ಬರ್ಕೋದಂದ್ರೆ ಕೆಲವೊಮ್ಮೆ ಶಿಕ್ಷಕರಿಗೆ ಕಾರ್ಯಗಳ ಒತ್ತಡ ಅಥವಾ ಇತರೆ ಕೆಲಸಗಳ ಒತ್ತಡದಿಂದ ಲೆಸನ್ಗಳು ಕಂಪ್ಲೀಟ್ ಆಗದೇ ಇರ್ಬೋದು. ಕ್ವಶನ್ ಎಕ್ಸಾಮ್ ಅಂತೂ ನಡೆದೇ ನಡೀತಾವೆ, ಕ್ವಶನ್ ಪೇಪರು ಬಂದೇ ಬರುತ್ತೆ. ಆದರೆ ಕೆಲವೊಮ್ಮೆ ಲೆಸನ್ಗಳು ಕಂಪ್ಲೀಟ್ ಆಗಲ್ದಾಗ ನೀವು ನನ್ನ ರೆಫರ್ ಮಾಡಿದ್ರಿಪ್ಪ ಅಂದ್ರೆ ನಿಮ್ಮ ಟೀಚರ್ಸು ಬೈ ಚಾನ್ಸ್ ಕಂಪ್ಲೀಟ್ ಮಾಡದೇ ಇದ್ರೂ ನೀವಿಂಥ ಯೂಟ್ಯೂಬ್ಗಳಲ್ಲಿ ನೋಡಿಕೊಂಡು ಅದನ್ನು ಅರ್ಥ ಮಾಡ್ಕೊಂಡಿದ್ರಿ ಅಂದ್ರೆ ನೀವು ಪ್ರತಿ ಕ್ವಶನಿಗೂ ಆನ್ಸರ್ಗಳನ್ನು ಬರಿಬೋದು.
ಯಾಕಂದರೆ ಈಗ ಇತರೆ ಕಾರ್ಯಗಳ ಒತ್ತಡ ಸಾಕಷ್ಟಿರುತ್ತೆ. ಆಗ ಕೆಲವೊಮ್ಮೆ ಲೆಸನ್ಗಳು ಕಂಪ್ಲೀಟ್ ಆಗದೇ ಇರ್ಬೋದು. ಆವಾಗ ಇದು ನಿಮಗೇನಾಗುತ್ತೆ, ತುಂಬ ಸಹಾಯಕ್ಕೆ ಬರುತ್ತೆ. ಘನಾಕೃತಿಗಳ ಉತ್ತರಗಳು ಈ ಆನ್ಸರ್ ಕೀಯನ್ನು ನೋಡಿ ನೋಡಿ. ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ನ ಹೀಗೆ ನೀವು ವೀಕ್ಷಣೆಯನ್ನು ಮಾಡ್ತಾ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸದುಪಯೋಗವನ್ನು ಪಡಿಸ್ಕೊಳ್ತಾ ನಮಗೂ ಕಾಮೆಂಟ್ ಮತ್ತು ಶೇರನ್ನು ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಪ್ರೋತ್ಸಾಹ ನೀಡಿ. ಹೀಗೆ ಮುಂದುವರಿಯೋಣ ಅಂತ ಹೇಳ್ತಾ ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.